ಹಾಕ್ಬೇಡ.
ಆಯ್ತು ಸರ್, ಮಹೇಶ್ಗೆ ಹಾಕ್ಬಿಡೋಣ ಬಿಡಿ ಸರ್.
ಅಯ್ಯೋ,
ನಮ್ಮಲ್ಲಿ ಇಲ್ಲ ಸರ್
ಇಷ್ಟು ದಿವಸ ಏನ್ ಮಾಡ್ತಾ ಇದ್ದೆ?
ತಪ್ಪು ಮಾಹಿತಿ ಅಂತ ಹೆಂಗ್ ಹೇಳ್ತಾರೆ ಇವ್ರು ಜಂಟಿ ನಿರ್ದೇಶಕರು?
ಸರ್ ಅದು ನೈನ್ಟೀನ್ತ್ ಬಂದ ಆತ, ನೈನ್ಟೀನ್ತ್
ಇವ್ರಿಗೆ ಏನ್ ಗೊತ್ತಿದೆ ನಮ್ಮ ಬಗ್ಗೆ ಅವ್ರಿಗೆ?
ಬಂದು
ಬಂದು
ಹಾ, ಹೆಂಗ್ ಹೇಳ್ತೀರಿ ಸರ್ ನೀವು ತಪ್ಪು ಮಾಹಿತಿ ಅಂತ?
ಇಲ್ಲ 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 ವೆಂಕಟೇಶ್ ವೆಂಕಟೇಶ್
ಹೋಗಿದ್ದು.
ಇರಿ ಸರ್, ಹೆಂಗ್ ಹೇಳ್ತೀರಾ ತಪ್ಪು ಮಾಹಿತಿ ಅಂತ?
ವೆಂಕಟೇಶ್ ಜೋರಾಗಿ ಮಾತಾಡ್ಬೇಡ ವೆಂಕಟೇಶ್, ದಯವಿಟ್ಟು ದಯವಿಟ್ಟು ಹಂಗೆಲ್ಲ ಮಾತಾಡಬಾರ್ದು ಮಾತಾಡಬಾರ್ದು.
ನಾವೇನ ಸಂಘಟನೆ ಅವ್ರಂದ್ರೆ ಏನ್ ಅನ್ಕೊಂಡ್ಬಿಟ್ಟಿದ್ದಾರೆ ಸರ್? ಸಂಘಟನೆ ಅವ್ರು ನೀವು ಹಂಗ್ ಮಾತಾಡ್ಬೇಡಿ ಸರ್. ನೀವು ಸಂಘಟನೆ ಅವ್ರಂದ್ರೆ ಏನ್ ಅನ್ಕೊಂಡಿದ್ರಿ?
ನಾನು ಮಾತಾಡಲು ಗೌರವ ಕೊಡ್ತಾ ಇದ್ದೀನಿ. ನೀವು ಸುಮ್ ಸುಮ್ಮನೆ ತಪ್ಪು ಮಾಹಿತಿ ಅಂತ ಹೇಳಿದ್ರೆ ದಯವಿಟ್ಟು ಬೇಡ, ಪ್ಲೀಸ್ ಬೇಡ.
ಅಲ್ಲ, ನೀವು ತಪ್ಪು ಮಾಹಿತಿ ಕೊಡ್ತಾ ಇದ್ರ ಅಂದ್ರೆ ಯಾರಿಗೆ ತಪ್ಪು ಮಾಹಿತಿ ಕೊಡ್ತಾ ಇದ್ದೀನಿ ಸರ್?
ನಾನು ಸರಿ ಮಾಡ್ಕೊಡ್ತೀನಿ, ಈಗಲೇ ಮಾಡ್ಕೊಡ್ತೀನಿ, ಈಗಲೇ ಮಾಡ್ಕೊಡ್ತೀನಿ, ಈಗಲೇ ಸರಿ ಮಾಡ್ತೀನಿ, ಈಗಲೇ ಮಾಡ್ತೀನಿ,
ನಾನು ಇರೋದನ್ನ ಹೇಳ್ತಾ ಇದ್ದೀನಿ ಸರ್.
ವೆಂಕಟೇಶ್ ಕೊಡ್ತೀನಿ ಅಂತ ಹೇಳಿದಾರಲ್ಲಪ್ಪ.
ಈಗಲೇ ಮಾಡ್ತೀನಿ, ಈಗಲೇ ಸರಿ ಮಾಡ್ಕೊಡಮ್ಮ.
ನೂರೈವತ್ತು ದಾಖಲೆ ಇಡ್ತೀನಿ, ಇಲ್ಲ ತಂದು ನೂರೈವತ್ತು ದಾಖಲೆ ಇಡ್ತೀನಿ, ನಿಮ್ ಕೈಲಿ ಏನು ಮಾಡಕ್ಕಾಗಲ್ಲ.
ಇಲ್ಲ, ನಾನು ಸರಿ ಮಾಡ್ಕೊಡ್ತೀನಿ, ಸರಿ ಮಾಡ್ಕೊಡ್ತೀನಿ, ಸರಿ ಮಾಡ್ಕೊಡ್ತೀನಿ, ನಾನಿದ್ದೀನಿ, ಸರಿ ಮಾಡ್ಕೊಡ್ತೀನಿ, ಸರಿ ಮಾಡ್ಕೊಡ್ತಿದ್ದೀನಿ.
ಹೆಂಗ್ ಹೇಳ್ತೀರಿ ನೀವು ತಪ್ಪು ಮಾಹಿತಿ ಕೊಡ್ತೀರ ಅಂತ? ಮಾಧ್ಯಮದವ್ರಿಗೆ ಹೆಂಗ್ ಹೇಳ್ತೀರಿ? ಹಸಿವನ್ನ ನಾನು ನಾವು ನಿಮ್ಮ ಹತ್ರ ಬಂದು ತೋಡ್ಕೊಳ್ಳಿಕ್ಕೆ ನಮ್ಗೆ ಈ ಹೋರಾಟನೇ ನಮ್ಗೆ ಒಂದು ದಾರಿಯಾಗಿದೆ ಸರ್. ಯಾಕಂತಂದ್ರೆ ಇವತ್ತು ತಾಲೂಕು ಆಡಳಿತ ನಮ್ಮನ್ನ ಸಂಪೂರ್ಣವಾಗಿ ಮರ್ತಿದೆ. ಈಗ ಪರಿಶಿಷ್ಟ ಜಾತಿ ವರ್ಗದ ಒಂದು ಸಭೆಗಳೇ ಇಲ್ಲಿ ಆಗ್ತಾ ಇಲ್ಲ. ಕಾರಣ ಅಂತಂದ್ರೆ ವಿಭಾಗೀಯ ಮಟ್ಟದಲ್ಲಿ, ಎ ಸಿ ಮಟ್ಟದಲ್ಲಿ ಅಲ್ಲೊಂದು ಅಟ್ರಾಸಿಟಿ ಮೀಟಿಂಗ್ ಆಗುತ್ತೆ, ಮತ್ತೆ ಜಿಲ್ಲಾಧಿಕಾರಿಗಳ ಒಂದು ಇದರಲ್ಲಿ ಅಲ್ಲೊಂದು ಮೀಟಿಂಗ್ ಆಗುತ್ತೆ. ಈ ತಾಲೂಕು ವಾರ ಒಬ್ಬರನ್ನ ಆಯ್ಕೆ ಮಾಡ್ಕೋಬೇಕು ಅನ್ನೋದು ಕೂಡ ಸಮಯ ಪ್ರಜ್ಞೆ, ಅವ್ರ ಪ್ರಜ್ಞೆನೇ ಇಲ್ಲ ಜಿಲ್ಲಾಡಳಿತಕ್ಕೆ. ಅಲ್ಲಿ ಬರೀ ಅವ್ರವ್ರನ್ನ ಆಯ್ಕೆ ಮಾಡ್ಕೊಂಡಿದ್ದಾರೆ, ನಮ್ಮ ತಾಲೂಕು ಸಮಸ್ಯೆ ಕೇಳೋರು ಯಾರಿಲ್ಲ. ಹೀಗಾಗಿ ದಯವಿಟ್ಟು ನಾನೇನು ಹೇಳ್ತೀನಿ ಅಂತಂದ್ರೆ, ನಮ್ಮ ಆವೇಶ, ನಮ್ಮ ಹಸಿವು, ನಮ್ಮ ನೋವನ್ನು ಈ ಮನವಿ ಪತ್ರದಲ್ಲಿ ನಾನು ನಿಮಗೆ ಕೊಟ್ಟಿದ್ದೀನಿ. ದಯವಿಟ್ಟು ಅತಿ ಶೀಘ್ರದಲ್ಲೇ ನೀವು ಹೇಳಿದ್ರಿ, ಅದು ಏನು ಮಾಡ್ತೀರೋ ನನಗೆ ಗೊತ್ತಿಲ್ಲ ಸರ್, ಪದವೀಧರನ್ನೇ ಹಾಕಿ, ನಾನು ಬೇಡ ಅಂತ ಹೇಳಲ್ಲ. ಇಲ್ಲಿ ಯಾರ ಪರ ಯಾರ ವಿರೋಧನೂ ಅಲ್ಲ. ಇದು ನಮ್ಮ ಮಕ್ಕಳ ಮುಂದಿನ ಭವಿಷ್ಯಕ್ಕೆ ಒಂದು ನಾಂದಿ ಆಡಬೇಕು, ಅವರ ಭವಿಷ್ಯವನ್ನು ಉಜ್ವಲಗೊಳಿಸಬೇಕು ಅನ್ನೋದು ನಮ್ಮ ಆಸೆ ಸರ್. ದಯವಿಟ್ಟು ಅದಕ್ಕೆ ತಾವೆಲ್ಲ ಸಹಕರಿಸ್ತೀರಂತ ಒಂದು ನಂಬಿಕೆ ಇಟ್ಟು ನಾನು ಈ ಮನವಿಯನ್ನು ಕೊಡ್ತಾ ಇದ್ದೀನಿ. ಈ ಕೂಡಲೇ ಮಕ್ಕಳ ಹಿತದೃಷ್ಟಿಯಿಂದ ನಿಲಯವಾರು ಒಬ್ಬರಂತೆ ವಾರ್ಡನ್ಗಳನ್ನು ನಿಯೋಜನೆ ಮಾಡಬೇಕು. ಸಹಾಯಕ ನಿರ್ದೇಶಕರ ಪತ್ರವನ್ನು ಈ ಕೂಡಲೇ ಮಾನ್ಯ ಜಂಟಿ ನಿರ್ದೇಶಕರು ಕಾರ್ಯರೂಪಕ್ಕೆ ತಂದು ವಾರ್ಡನ್ಗಳ ವಿರುದ್ಧ ಕ್ರಮ ಕೈಗೊಳ್ಳಬೇಕು. ವಸತಿ ನಿಲಯ ಹಾಗೂ ಬಾಲಿಕೆಯ ವಿದ್ಯಾರ್ಥಿ ನಿಲಯ ಇಲ್ಲಿ ವಾರ್ಡನ್ ಆಗಿ ಕಾರ್ಯನಿರ್ವಹಿಸುತ್ತಿರುವ ಶಿಕ್ಷಕರ ಶಿಕ್ಷಕರನ್ನು ಮೂಲ ಹುದ್ದೆಗೆ ಕಳಿಸಬೇಕು. ನುರಿತ ವಾರ್ಡನ್ಗಳನ್ನು ನಿಯೋಜನೆ ಮಾಡಬೇಕು. ಉನ್ ಉನ್ನತ ವ್ಯಾಸಂಗ ಮಾಡಿರುವ ತಮ್ಮದೇ ಇಲಾಖೆಯಲ್ಲಿ ಅನುಭವವಿಲ್ಲ ಪದವೀಧರ ಡಿ ಗ್ರೂಪ್ ನೌಕರರನ್ನು ಹಾಸ್ಟೆಲ್ ನಿರ್ವಹಣೆ ಮಾಡಲು ಅವಕಾಶ ಕೊಟ್ಟು ಮಕ್ಕಳ ಭವಿಷ್ಯಕ್ಕೆ ಉತ್ತಮ ಮಕ್ಕಳ ಭವಿಷ್ಯವನ್ನು ಉತ್ತಮಪಡಿಸಿ ಸಂವಿಧಾನಬದ್ಧ ಸಾಮಾಜಿಕ ನ್ಯಾಯವನ್ನು ಕೊಡಿಸ್ಕೊಡ್ಬೇಕು. ಹಾಗೂ ಹೊರಗುತ್ತಿಗೆ ನೌಕರರನ್ನು ಈ ಕಚೇರಿಗಳಲ್ಲಿ ನಿಯೋಜನೆ ಮಾಡಿದ್ರಿ, ಅವರನ್ನು ಈ ಕೂಡಲೇ ತೆಗೆದು ಅವರನ್ನು ಎಲ್ಲಿ ಸಂಬಳ ಆಗ್ತದೋ ಅಲ್ಲಿ ಕಳಿಸ್ಕೊಡ್ಬೇಕು. ನಿಲಯವಾರು ವಿದ್ಯಾರ್ಥಿಗಳ ಆನ್ಲೈನ್ ದಾಖಲಾತಿಗೆ ಅನುಸಾರವಾಗಿ ಆನ್ಲೈನ್ ಹಾಜರಾತಿಯಂತೆ ಆಹಾರ ಖರೀದಿ ಮಾಡಬೇಕೆಂದು ಸರ್ಕಾರದ ಆದೇಶವಿದ್ದರೂ ಇದನ್ನು ಉಲ್ಲಂಘಿಸಿ ಕಾರ್ಯನಿರ್ವಹಿಸುವ ಅಧಿಕಾರಿಗಳು ವಾರ್ಡನ್ಗಳ ವಿರುದ್ಧ ಕಾನೂನು ರೀತಿ ಕ್ರಮ ಕೈಗೊಳ್ಳಬೇಕು ಅಂತ ನಮ್ಮ ಈ ಐದು ಬೇಡಿಕೆಗಳನ್ನಿಟ್ಟು ನಾನು ಇಷ್ಟೊತ್ತು ಇಲ್ಲಿ ಹೋರಾಟ ಮಾಡಿರ್ತೀನಿ. ದಯವಿಟ್ಟು ತಮ್ಮ ಮೇಲೆ ನಮಗೆ ಸಂಪೂರ್ಣ ಒಂದು ಇದನ್ನೆಲ್ಲ ಕಾರ್ಯರೂಪಕ್ಕೆ ತತ್ತೀರಿ ಅಂತ ಹೇಳ್ಬಿಟ್ಟು ನನಗೆ ಒಂದು ನಿಮ್ಮ ಮೇಲೆ ಒಂದು ಆಶ್ವಾಸನೆ ಇದೆ. ನೋಡಬೇಕು, ಹದಿನೈದು ದಿನಗಳು ದಯವಿಟ್ಟು ನೋಡಿ, ಮಾಧ್ಯಮದ ಮುಖಾಂತರ ನಾನು ಇವತ್ತು ಅವ್ರಿಗೆ ಹೇಳ್ತಾ ಇರೋದು ಒಂದೇ, ಹದಿನೈದು ದಿನಗಳಲ್ಲಿ ಇವೆಲ್ಲ ಬದಲಾವಣೆಗಳಾಗ್ಲಿಲ್ಲ ಅಂದರೆ ಮತ್ತೆ ನಮ್ಮದು ಹೋರಾಟದ ಹಾದಿ ಇರ್ತದೆ. ಆ ಹೋರಾಟ ಹಾದಿಯಲ್ಲಿ ಮತ್ತೆ ಬಂದು ನಾವು ಇಲ್ಲಿ ಕೂತ್ಕೊಳ್ಳೋಕೆ ನಾವು ಸಿದ್ಧವಾಗಿರ್ತೀವಿ. ದಯವಿಟ್ಟು ಅದಕ್ಕೆ ಅವಕಾಶ ಮಾಡಿಕೊಡ್ಬೇಡಿ ಅಂತೇಳಿ ನಾನು ಈ ಮನವಿಯನ್ನು ಕೊಡ್ತಾ ಇದ್ದೀನಿ.
ఉండిపోతుంది మా
ನಾವು ತಾಲೂಕು ಮಟ್ಟದಲ್ಲಿ ಈಗಾಗಲೇ ಹದಿನೇಳು ಹಾಸ್ಟ್ ವಸತಿ ನಿಲಯಗಳನ್ನು ನಾವು ಭೇಟಿ ಕೊಟ್ಟು ವಿದ್ಯಾರ್ಥಿಗಳಿಗೂ ಸಹ ಶುಚಿತ್ವವಾಗಿರ್ಬೋದು, ಆಹಾರ ಒಂದು ಯಾವ ರೀತಿ ಪಾಲನೆ ಮಾಡಬೇಕು ಮತ್ತು ವಿದ್ಯಾರ್ಥಿಗಳೊಂದಿಗೆ ಒಡನಾಟ ಹೇಗಿರಬೇಕು ಅನ್ನೋದು ಒಂದು ವಿಷಯ ಹೇಳಿದ್ರು ನಮ್ಮ ಹುಣಸನಹಳ್ಳಿ ವೆಂಕಟೇಶ್ ಅವರು. ಬಿ ಎಡ್ ಇರ್ತಕ್ಕಂಥ ಒಂದು ವಿದ್ಯಾರ್ಥಿಗಳು ಅವರನ್ನು ಒಂದು ಮೇಲ್ವಿಚಾರಕರಾಗಿ ತಗೊಂಡ್ರೆ ಆ ಮಕ್ಕಳ ಜೊತೆ ಒಡನಾಟ ಚೆನ್ನಾಗಿರುತ್ತೆ ಅಂತೇಳಿ. ಖಂಡಿತ ಈಗೇನು ಈ ವರ್ಷದಲ್ಲಿ ಒಂದು ಐದು ಜನ ಬಂದಿದ್ದಾರೆ, ಖಂಡಿತ ಮುಂದಿನ ದಿನಗಳಲ್ಲೂ ಹೆಚ್ಚು ಹೆಚ್ಚು ಸಿಬ್ಬಂದಿ ತರೋದಕ್ಕೆ ನಾವು ಜಂಟಿ ನಿರ್ದೇಶಕರು, ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು, ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ನಾವು ಸರ್ಕಾರಕ್ಕೆ ಪತ್ರವನ್ನು ಬರೆದು ಆ ಸಿಬ್ಬಂದಿಯನ್ನು ಸಾಕಷ್ಟು ಹೆಚ್ಚು ತರೋದಕ್ಕೆ ನಾವೆಲ್ಲ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ ಅಂತೇಳಿ ಈ ಮೂಲಕ ಎಲ್ರಿಗೂ ನಾನು.